ನಮಸ್ಕಾರ. ನಾನೊಂದು ವಿಚಾರ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಿನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಡೆದಂಥ ಘಟನೆ ಬಗ್ಗೆ ಮಾತಾಡಬೇಕು ಅನ್ನಿಸ್ತಾ ಇದೆ. ತಾವು ಮುಖ್ಯಮಂತ್ರಿಯಾಗಿ ಒಬ್ಬ ಪೊಲೀಸ್ ಆಫೀಸರ್ನ ಏಯ್ ಬಾಯ್ಲಿ ಏಯ್ ಬಾಯ್ಲಿ ಅಂತ ಕರೆದಿ ಕೈ ಎತ್ತುತ್ತೀರಲ್ಲ ನೀವು ಹೊಡೆಯೋದಕ್ಕೆ, ಇದು ನ್ಯಾಯನ? ಒಬ್ಬ ಮುಖ್ಯಮಂತ್ರಿಗೆ ಶೋಭೆ ತರುವಂಥ ವಿಷಯನ? ಎಲ್ಲಿ ನೋಡಿದ್ರು ನೀವು ಇದೇ ದರ್ಪದಲ್ಲೇ ಮುಂದುವರಿತೀರಲ್ಲ. ನಿಮ್ಮ ವಯಸ್ಸಿಗೆ ತಕ್ಕಂತೆ, ನಿಮ್ಮ ಆ ಕುರ್ಚಿಗೆ ತಕ್ಕಂತೆ ನೀವು ಮಾತಾಡೋ ಮಾತು ನಮ್ಮ ಪಕ್ಷಕ್ಕೆ ಮುಜುಗರ ಆಯ್ತದೆ, ನಮ್ಮ ನಾಯಕರುಗಳಿಗೆ ಮುಜುಗರ ಆಯ್ತದೆ, ಹೈಕಮಾಂಡ್ಗೂ ಮುಜುಗರ ಆಯ್ತದೆ. ಯಾಕೆ ಈ ಥರ ಎಲ್ಲ ಮಾತಾಡ್ತೀರಿ? ಏನು ಅವ್ರು ಪೊಲೀಸ್ ಆಫೀಸರ್ ಅಂದ್ರೆ ದನ ಕಾಯೋರ, ಕುರಿ ಕಾಯೋರ? ಹಾ, ಅದು ಬಿಟ್ಬಿಟ್ಟು ಏನು ತಪ್ಪಾಗಿರ್ಬೋದೇ ಬಾಪ, ಇಲ್ಲಿ ಏನೇ ಇದು ಏನು ವ್ಯವಸ್ಥೆ ಮಾಡಿದ್ದೀಯಾ ಅಂತ ಎಸ್ ಪಿಗೆ ಕೇಳೋದು ಸಹಜ. ಅದು ಬಿಟ್ಟು ಏಯ್ ಅವನವನು ಬಾಯಿಲಿ ಅಂತ ಕರಿತೀರಲ್ಲ, ಒಬ್ಬ ಪೊಲೀಸ್ ಆಫೀಸರ್ಗೆ ನೀವು ಕೊಡೋ ಒಂದು ಗೌರವ ಇದೇನಾ? I P S office ಅಂದರೆ ಎಷ್ಟು ಕಷ್ಟಪಟ್ಟು ಅವರು ಆ ಹುದ್ದೆಯಲ್ಲಿ ಅಲಂಕಾರ ಮಾಡಿ ನಮ್ಮನ್ನ, ಸಮಾಜನ, ಸಂಸ್ಕೃತಿನ ಕಾಪಾಡುವಂಥ ಒಬ್ಬ ಪೊಲೀಸ್ ಆಫೀಸರ್ಗೆ ನೀವು ನಿಮ್ಮ ಮನೆ ಗೂರ್ಖನ ಅವರು, ಅವ್ರಿಗೆ ಆ ರೀತಿ ಎಲ್ಲ ನೀವು ಮಾತು ಮಾತಾಡ್ಬೇಕಾದ್ರೆ ನಿಮ್ಮ ಮಾತಿಂದ ನಮ್ಮ ಪಕ್ಷಕ್ಕೂ ಮುಜುಗರ. ನಾನು ಮಾತಾಡ್ತಾ ಇದ್ದೀನಿ, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿ, ಕನಕಪುರ ಮಾಜಿ ನಗರಸಭೆ ಅಧ್ಯಕ್ಷರು, ಹಾಲಿ ಸದಸ್ಯರು. ಇಷ್ಟು ಮಾತಾಡಬೇಕು ಅನ್ನಿಸ್ತು. ಅದೇ ಒಂದು ಒಳ್ಳೆಯ ಭಾವನೆಯಲ್ಲಿ ಕರೆದಿ ಅವ್ರಿಗೇನೋ ಒಂದು ಸೂಚನೆ ಕೊಟ್ಟು ಈ ಥರ ಮಾಡಪ್ಪ ಅಂತ ಹೇಳ್ಬೋದಿತ್ತು. ಎಲ್ಲಿ ನೋಡಿದ್ರು ಇದೇ ದರ್ಪ ನಿಮ್ಮದು. ಯಾರು ಮೀಡಿಯಾದವ್ರು ಬರಲಿ, ಯಾರು ಪತ್ರಕರ್ತರು ಬರಲಿ, ಟಿ ವಿಯವ್ರು ಬರಲಿ, ಏಯ್ ಹೋಗು, ಏಯ್ ಕುತ್ಕೋ, ಬರೀ ನಿಮ್ಮ ಬರೋ ಬಾಯಿಂದ ಇದೇ ಸಂಭಾಷಣೆನಾ? ಹಾ, ಒಳ್ಳೆ ಮಾತಾಡುತ್ತಾವು, ಕೆಟ್ಟ ಮಾತಾಡ್ತೀವಿ. K P C C K P S C ಅದ್ರ ಬಗ್ಗೆ ಎರಡು ವ್ಯತ್ಯಾಸ. ನಾನು ಸದನದಲ್ಲಿ ಒಂದು ದಿನ ಗ್ಯಾಲರಿ ಕುತ್ಕೊಂಡು ನೋಡ್ತಾ ಇದ್ದೆ, ಏನಂತ K P C C K P C C Karnataka Lokaseva Aayog, K P C C ಅನ್ನೋಕೆ K P S C K P S ಇಪ್ಪತ್ತು ಸರಿ ಅದನ್ನೇ ಮಾತಾಡಿದ್ದೀವಿ. ಅದೇ ಥರ ಒಂದು ಸ್ಟೇಜ್ ಮೇಲೂ ಕೂಡ ಒಬ್ಬ ಆಫೀಸರ್ಗೆ ಹೇಳ್ಬಿಟ್ರೆ ಆಯ್ತದ? ಮೊದಲೊಂದ್ಸರಿ ಘಟನೆ ನಡೀತು, ಒಬ್ಬ ಮಹಿಳೆ ಮೇಲೆ ಬಟ್ಟೆನೇ ಎಳೆದ್ರಿ ನೀವು, ಹಾಗೂ ಜನ ಸುಮ್ಮನಾದ್ರು, ಏನೋ ವಯಸ್ಸಾಗದೆ ವಯಸ್ಸಾದವ್ರಿಗೆ ಅಳ್ಳೋ ಮರಳು ಅಂತ. ಅರ್ಥ ಆಯ್ತಾ? ಇನ್ನು ಸಾನೆ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ಪಕ್ಷಕ್ಕೆ ಒಂದು ರೀತಿ ಕಳಂಕ. ಅದನ್ನ ಬಿಟ್ಬಿಟ್ಟು ನೀವು ಪಾಪ ನಿಮ್ಮ ಶ್ರದ್ಧೆ ಏನು, ನಿಮ್ಮ ಒಂದು ಪಕ್ಷ ಗದ್ದಿಗೆ ಬರ್ಬೇಕಾದ್ರೆ ನಿಮ್ದೇನು ನಡೀಲಿಲ್ಲ. ನಮ್ಮ ಸಾಹೇಬರು ಕೆ ಪಿ ಸಿ ಸಿ ಅಧ್ಯಕ್ಷರು ನಮ್ಮ ಡಿ ಕೆ ಶಿವಕುಮಾರೇ ಹೊಲ ಉತ್ತರು, ಒಳ್ಳೆ ಬೀಜ ಹಾಕಿದ್ರು, ಒಳ್ಳೆ ಗೊಬ್ಬರನೂ ಹಾಕಿದ್ರು, ಒಳ್ಳೆ ಮೇವು ತರಿಸಿದ್ರು, ಪಕ್ಷನ ಅಧಿಕಾರಕ್ಕೂ ತಂದ್ರು. ನಿಮ್ದೇನು ಇಲ್ಲ. ಇಲ್ಲಿ ಹಳ್ಳಿಲಿ ಹೇಳ್ತಾರೆ ಅದೇನೋ ಅಟ್ಟಿಕ್ಕದ ಮೇಲೆ ಬಟ್ಟಿಕ್ಕಕ್ಕೆ ಬಂದ್ರು ಅಂತ. ನೀವು ಹಂಗ್ ಬಂದ್ರಿ ಕುತ್ಕೊಂಡ್ರಿ. ನಿಮ್ಗೆ ಇದು ಶೋಭೆ ತರೋ ವಿಚಾರ ಅಲ್ಲ. ಪೊಲೀಸ್ನವರು ಅಂದ್ರೆ ಗೌರವ ಕೊಡಿ, ಒಬ್ಬ ಕಾನ್ಸ್ಟೇಬಲ್ಗೂ ಗೌರವ ಕೊಡಿ, ಒಬ್ಬ ಡಿ I ಜಿಗೂ I G ಪಿಗೂ ಗೌರವ ಕೊಡಿ. ಅದು ಬಿಟ್ಟು ಏಯ್ ಬಾ ಹೋಗು ಅಂದ್ರೆ ಕುರಿಗಳ ಕುರಿನಾರು ನೆಟ್ಟಿನಾರು ಕರೀತಾರೆ, ಏಯ್ ಬಾ ಬಾ ಅಂತ ಒಂದು ಹೆಸರು ಕರೀತಾರೆ. ಹಳ್ಳಿಗಳಲ್ಲಿ ಕುರಿಗೆ ಒಂದು ಹೆಸರು ಕರೀತಾರೆ. ನೀವು ಈ ತರ ಎಲ್ಲ ಮಾತಾಡ್ತೀರಲ್ಲ, ಸರಿನಾ? ಬೇಡಿ, ಅದು ಸರಿ ಬರಲ್ಲ ನಿಮ್ಗೆ. ಆ ಯಾವುದು ಇನ್ನೇ ಇನ್ನೊಂದು ವಿಚಾರ ಜ್ಞಾಪಿಸ್ಕೊತೀನಿ. ಏನಪ್ಪ, ಭಾರತದಲ್ಲೇ number one Karnataka police. Karnataka police ಭಾರತದಲ್ಲೇ ನಂಬರ್ ಒನ್ ಇದೆ. ಅಂಥವ್ರಿಗೆಲ್ಲ ನೀವೇನು ನಿಮ್ಮ ಮನೆ ಮಕ್ಕಳಲ್ಲ ಅವರು, ಅರ್ಥ ಆಯ್ತಾ? ನಿಮಗೂ ಅದೇ ವಯಸ್ಸಿನ ಅದೇ ವಯಸ್ಸಿನವರೇ ಇದ್ದೀರಿ ಅಂತ ಅನ್ಕೋತೀನಿ. ಅವ್ರಿಗೂ ಆಜು ಬಾಜು ನಿಮ್ಮ ವಯಸ್ಸಿನ ಮಗನೂ ಇರ್ತಾರೆ. ಸಾವಿರಾರು ಜನ ನೋಡೋ ವೇದಿಕೆಯಲ್ಲಿ ಪೊಲೀಸ್ನವ್ರಿಗೆ ಕೈ ಎತ್ತಿದ್ರೆ ನಮಗೆ ಪೊಲೀಸ್ನವ್ರದ್ದು ಸ್ಥೈರ್ಯ ಏನಾಯ್ತದೆ, ಕುಂದೋಯ್ತದೆ. ಅವ್ರಿಗೆ ಅವಮಾನ ಆದಾಗ ಅವ್ರು ಬೇರೆ ಕೆಲಸ ಮಾಡೋಕ್ಕೂ ಅವ್ರ ಮನ್ಸು ಒಪ್ಪಲ್ತು, ಕುತ್ಕೊಂಡು ಸಂಬಳ ತಗೊಂಡು ಹೋಗ್ತಾರೆ. ಅರ್ಥ ಆಯ್ತಾ? ಆ ಥರ ಎಲ್ಲ ಮಾತಾಡಬೇಡಿ. ಸ್ವಲ್ಪ ನಿಮ್ಮ ಮುಖಗಳು ನೋಡ್ಕೊಳ್ಳಿ. ನೀವು ಟಿವಿಲಿ ನೀವು ಮಾತಾಡೋ ರೀತಿ ಹೆಂಗಿರ್ತದೆ ಗೊತ್ತಾ? ನಿಮ್ಮ ಮುಖದಲ್ಲಿ ಲಘು ಮುಖನೇ ಇರಲ್ಲ. ನೀವು ಹತ್ತು ನಿಮಿಷ ನಿಮ್ಮ ನ್ಯೂಸ್ ಚಾನೆಲ್ ಅಲ್ಲಿ ಬರುವಂತ ವಿಚಾರನ ಹತ್ತು ನಿಮಿಷ ನೀವೇ ಕುತ್ಕೊಂಡು ನೋಡಿ. ನೀವು ಮಾತಾಡ್ತಾ ಇರೋದು ಎಷ್ಟು ಸರಿ ಎಷ್ಟು ಸರಿ ಇಲ್ಲ ಅಂತ ನಿಮಗೆ ಗೊತ್ತಾಯ್ತದೆ. ಅರ್ಥ ಆಯ್ತಾ? ಅವ್ರ ಆಫೀಸರ್ ಹೆಂಡತಿಗೆ ಎಷ್ಟು ನೋವಾಗಿರ್ಬೇಕು. ನೀವು ಕೈ ಎತ್ತುತ್ತೀರಲ್ಲ, ಹೊಡೀರಿ ನಿಮ್ಮ ಮಗನ ಬೇಕಾದ್ರೆ ಮನೆಗೆ ಹೋಗಿ, ಇಲ್ಲ ರೋಡಲ್ಲೇ ಹೊಡೀರಿ. ಹಿಂಗೆಲ್ಲ ಮಾಡಬೇಡಿ ನೀವು ದಯವಿಟ್ಟು. ಪೊಲೀಸ್ನವ್ರು ಪೊಲೀಸ್ನವ್ರೆ, ನಾನು ಯಾರ ಪರವಾಗೂ ಮಾತಾಡ್ತಿಲ್ಲ. ಏನೋ ಮಾತಾಡಬೇಕು ಅನ್ನಿಸ್ತು, ನನಗೆ ನೋವಾಯಿತು, ಮಾತಾಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಇಷ್ಟಂತೂ ಹೇಳಲಿಕ್ಕೆ ಇಷ್ಟಪಟ್ಟೆ. ನಮಸ್ಕಾರ.
ಸಕ್ಸಸ್ಫುಲ್. ಗುರುವೇ.